ಬಿಟ್ಟು ಇನ್ನು ಮನೆ ಕಡಿಕೆ ಸಸಿ ಇನ್ನೂ ಒಂದು ತಿಂಗಳು ಆಯ್ತದ ಬರೋದು. ಮಗಿಗೆ ಈಗ 2 ತಿಂಗಳು ನಡೀತಾ ಇದೆ. ಅಲ್ಲಿ ಗಂಟ ನೀನು ದೊಡ್ಡ ಮನ್ಸು ಮಾಡಿ ಸೇರ್ಕೊಬಿಡು, ನಿಮ್ಮ ಅಣ್ಣನ ಹುಷಾರು ಮಾಡಿಬಿಡು. ನಾನು ಮನೆ ಇಡ್ತೀವಿ ಹಿಂದಗಡೆಲಿ, ಅದು ಹಸಿ ಕೆಲಸ ಮುಗಿದ್ರೆ ನಾನು ಹಸಿ ಬಿಡುವಾಯ್ತೀನಿ ನೋಡು. ಇಷ್ಟೆಲ್ಲ ಕೆಲಸ ಅದೇ, ನಾನು ಇಷ್ಟು ಯೋಜನೆ ಮಾಡ್ಕೊಂಡು ಕೂತೀವಿ. ನೀನು ಒಬ್ಳು ನನ್ನ ಜೊತೆಗಿದ್ರೆ ನೋಡವ, ಹೆಂಗೋ ಮಾವ ಇನ್ನು ಮನೇನು ಎಲ್ಲ ಸರಿ ಮಾಡ್ತೀನಿ. ಆದರೆ ಒಂದು ತಿಳ್ಕೊಳತ್ತೆ, ಆ ತಾಯಿ ಮಕ್ಳಿಗೆ ಮಾತ್ರ ಅದೇ ಕಣತೆ. ಏನೋ ಮಾಡ್ಕೊಬಿಟ್ಟವ್ರು ಅವ್ವ ಮಗ ಇಬ್ಬರೂ ಮಾಡ್ತೀನಿ. ಆದ್ರೆ ಈಗ ನೀನು ಬಂದಿರತ್ತೆ, ಈಗ ನನಗೆ ಸಮಾಧಾನ. ಇನ್ಮೇಲೆ ಆಟ ಶುರು ನೋಡು. ಅಲ್ಲ ಕಣೋ, ನಾನು ಇಲ್ಲೇ ಇರೋಕ್ಕಾಯ್ತದೇನೋಯಪ್ಪ ಇನ್ನೂ ಒಂದು ತಿಂಗಳು 1.5 ತಿಂಗಳು. ಅತ್ತೈ, ನಿನ್ನ ಒಂದೊಂದುವರೆ ತಿಂಗಳಿರು ಅಂತ ಯಾರು ಅಂದೋರು? ಮತ್ತು ಇನ್ನೇನು ಮಾಡೋನು? ಕಮ್ಮಿ ಅಂದರು 6 ತಿಂಗಳಿರು. ಈ ಸರಿ ಆರಂಭ ಬಡಿಯೋದು ಕಟ್ಟೋದು ಎಲ್ಲ ನಿನ್ನ ಮಗನೇ ಕೂಲಿ ಕರ್ಕೊಂಡು ಮಾಡಲಿ, ಇಲ್ಲಾಂದರೆ ನೀನು ಸೊಸೆ ಅವಳಲ್ಲ ಅವಳನ್ನ ಕರ್ಕೊಂಡು ಮಾಡಲಿ. ನೀನು ಅಚ್ಚುಕಟ್ಟಾಗಿ ಇಲ್ಲಿ ಸೇರ್ಕೊಂಡು ನಿಮ್ಮ ಅಣ್ಣನ ಹುಷಾರು ಮಾಡಿ ನನ್ನ ಜೀವನಕ್ಕೊಂದು ದಾರಿ ಮಾಡ್ಕೊಟ್ಬಿಡತ್ತೆ. ನನ್ನ ಮಗಳು ಬರ್ತಾಳೆ, ಅಚ್ಚುಕಟ್ಟಾಗಿ ಸಾಯ್ಬಿಡು. ಅವಳು ಅಜ್ಜಿ ಅಜ್ಜಿ ಅಂತ ಬಾಯಿ ತುಂಬ ಕರಿಬೇಕು ಹಂಗೆ. ನೀನಂತುವೆ ಈಗ ಸದ್ಯಕ್ಕೆ ಹೋಗಿಬೇಡ. ನಿನ್ನ ಮಗಂಗೆ ನಾನು ಏನೋ ಅಂತ ಹೇಳ್ಕೊಂಡೇನು. ಒಟ್ನಾಗತ್ತೆ ನೋಡು, ಹೇಳುನಿ ನನ್ನ ನಿನ್ನುವೆ ನಮ್ಮ ಮಾವ ನೋಡ್ಕೊಂಡವನೆ. ಇವತ್ತು ಅವ್ನು ಕೇಳ್ಪಿದ್ದಾಗ ನಾವು ನೋಡ್ಕೊಬಿಡೋಣ. ಆಮ್ಯಾಗ ನೋಡು, ಅವ್ರ ಅವ್ವ ಮಗನಿಗೆ ಸಣ್ಣದಾಗಿ ನೋಡ್ಕೋತೀನಿ. ಮಾವಿನ ಹೆಂಗೆ ತಯಾರು ಮಾಡಬೇಕು ಅಂದರೆ ಇವ್ರು ಏನು ಮಾಡೋರಪ್ಪ ಅನ್ಬೇಕು, ಹಂಗೆ ಮಾಡ್ಬಿಡೋಣ. ಇವರು ಮಾಡಿರೋದೆಲ್ಲ ಅವ್ರಿಗೆ ತಿರುಗಿಸಿ ಬಡಿಬೇಕು, ಹಂಗಾಗಬೇಕು. ಎಂಥ ಕೆಲಸ ಮಾಡೋರು ಗೊತ್ತೇನಂತೆ ಬಿಡು, ಅವೆಲ್ಲ ಯಾಕೆ ಕರ್ಕುಚ್ ಕೆಲಸ. ಸರಿ ಅತ್ತೆ, ಈಗ ಅಡುಗೆ ಗಿಡಿಗೆ ಏನು ಮಾಡ್ತಿ? ಅದೇನೋ ಅವಾಗಲೇ ಅಣ್ಣ ಏನೋ ಅಂದ, ಏನೋ ಮಟನ್ ಸಾರು ಏನದು? ಏ ಸುಮ್ಕಿರತ್ತೆ, ಅದ್ಯಾವ ವಿಷಯ. ಅದು ಮಾವ ಹಿಂಗೆ ಇಷ್ಟ ಅಂತೇಳಿ ನಾವು ತಗೊಂಡೋಗಿ ಕೊಟ್ಟಿದ್ದೆವು ಹೋಟ್ಲಿಂದವ. ಈಗ ಈ ಮಾವಿನ ನೋಡ್ಕೊಳ್ಳೋ ಹುಷಾರಿಲ್ಲ, ನಾನು ಒಬ್ಬನೇ ಅಲ್ಲ ಕಣವ. ಈ ನಮ್ಮ ಮಾವಿನ ಅಳಿಯ ಮುರಳಿ ನನ್ನ ಸ್ನೇಹಿತ, ಅವನು ಸೇರ್ಕೊಂಡವನು. ಇಬ್ಬರೂ ಹೋಗಿ ತಗೊಂಡೋಗಿ ಕೊಟ್ಟಕೊಂಡೈತೆ ಸಾರ. ಇವರು ಮಾವ ಹಿಂಗೆ ಇಕ್ಕೊಡ್ಬೇಕಲ್ವೇ, ಉಳ್ದಿದ್ದು ಬೇಕಾದ್ರೆ ಇವ್ರು ತಿನ್ಬೋದಾಯ್ತು. ಮಾವ ಹಿಂಗೆ ಅದನ್ನ ಸೋಗ್ಸೇ ಇಲ್ಲ. ತಗೊಂಡೋಗಿದ್ದೆಲ್ಲ ಅಕ್ಕಿ ಸೊರ ತಿನ್ನಂತೆ, ಈ ಅತ್ತೆ ಕೊಟ್ರಂತೆ. ಮಾವ ಹಿಂಗೆ ಕೇಳಿದ್ರೆ ಗೊತ್ತಿಲ್ಲ ಕಣ್ಲ ಅಂತಾರೆ. ನೋಡತ್ತೆ ಹಿಂಗೇನತ್ತೆ ನೋಡ್ಕೊಳ್ಳೋದು? ಎಂಥ ಕೆಲಸ ಮಾಡೋಳು ಅದಕ್ಕೆ. ಅಲ್ಲ, ಹುಷಾರಿಲ್ಲ ಗಂಡಂಗೆ ಮಗನಿಗೆ ತರ್ಸಾಕಿ ಮಾಡ್ಕೊಡೋದ? ಅವನು ಕೊಟ್ಟಿದೆ, ಅವನು ಕೊಟ್ಟರೆ ಮಗ ಉಂಡುಂಡು ದಪ್ಪಗಾಗಲಿ, ಗಂಡ ಓದೋಗ್ಲಿ ಅಂತಲೇ. ಅಲ್ಲ, ಇಂಥ ಬುದ್ಧಿ ಮಾಡೋರೆ. ಅವ್ನ ಜೀವದಲ್ಲಿ ಏನೂ ಇಲ್ಲ ಅಂದರೆ ಹೆಂಗೆ ತಾನೇ ಹುಷಾರಾದನು ಗಂಜಿ ಕುಡ್ಕೊಂಡು. ಈ ಅದಕ್ಕೆ ಅವತ್ತು ಅದೇ ಮಾಡಿದ್ಲು, ಇವತ್ತು ಅದೇ ಮಾಡ್ತಾಳೆ. ಈತಾಗ ತೀರಾ ತೀರಾ ಬತ್ತಾ ಬತ್ತಾ ಹಿಂಗೆ ಆಗ್ಬಾರ್ದಾಯ್ತು. ಸರಿ ಹೋಲಿ ಬಿಡು, ಏನು ಮಾಡೋದು, ಅವ್ರವರೇ ಬದುಕಲಿ. ಈಗ ಅಣ್ಣಂಗೆ ಹೆಂಗಾರ ಹುಷಾರು ಮಾಡಯಪ್ಪ, ನನ್ನ ಕೈಯಿಂದ ಅವ್ನು ಹಿಂಗಿರೋದು ನೋಡೋಕ್ಕಾಯ್ತಲ್ಲ ಕೊಡು. ನಿನ್ಗೆ ಇನ್ನೊಂದು ಗಂಡ ಆಗ್ಲೋ? ಓ ಅತ್ತಮ್ಮ, ನಂಗೆ ಇನ್ನೊಂದು ಗಂಡ ಆಯ್ತದೋ ಇಲ್ವೋ ಅದು ಪ್ರಶ್ನೆ ಬೇಡ. ಇರೋಳು ಒಬ್ಳು ಮಗಳೇ, ಗಂಡು ಹೆಣ್ಣು ಎಲ್ಲ ಅನ್ಕೋತೀನಿ. ಆದರೆ ನಾನು ಮಗನಾಗಿ ನಮ್ಮ ಮಾವ ಹಿಂಗೆ ಹುಷಾರು ಮಾಡ್ತೀನಿ, ನೀನು ನನ್ನ ಜೊತೆಗಿದ್ದು ಬಿಡು ಅಷ್ಟೇ. ಸರಿ, ನಮ್ಮ ತೋಟದಲ್ಲೇ ಬೆಳೆದಿರೋ ತರಕಾರಿ ತಂದ್ಕೊಟ್ಟೇನು, ಗಮ್ ಅಂತ ತರಕಾರಿ ಸಾರು ಮಾಡಿ ನಿಮ್ಮ ಅಣ್ಣಂಗೆ ಊಟಕ್ಕಿಕ್ಕು. ನಿನ್ನ ಕೈಲಿ ತಿನ್ಸೋಕೆ ಹಾಕಿಲ್ಲ, ನಾನು ಬಂದು ತಿನ್ನಿಸ್ತೀನಿ. ಬಾ, ನಮ್ಮ ಮನೆ ಎಲ್ಲ ತೋರಿಸ್ತೇನು. ನೀನುವೇ ಈ ಮನೆಗೆ ಬಂದಿದ್ದೆ ಫಸ್ಟ್ ಅಲ್ವೇ, ನೋಡ್ಕೊಬಿಡು. ಈಗ ಹೊಸಿ ನಿಂಗೆ ಕಷ್ಟ ಆಯ್ತದೆ ಮನೆ ರೆಡಿ ಆಗಂಟ, ಮನೆ ರೆಡಿ ಆದ್ಮೇಲೆ ಸರಿ ಹೋಯ್ತದೆ. ಒಳ್ಳೆ ಹುಡುಗ ಅಲ್ಲ ಕಂಡ, ಮನೆ ರೆಡಿ ಆಗಂಟ ನಾನು ಇಲ್ಲೇ ಕುತ್ಕೊಂಡ್ರೆ ಆಯ್ತದೇನೋ. ಅಲ್ಲಿ ನಾಗರಾಜ್ ಒಬ್ಬನೇ.
ಏ ಮಾಡ್ಕೊತಾರೆ ತಗೊಳತ್ತೆ, ಇನ್ನೂ ಎಷ್ಟು ದಿವಸ ಮಾಡಿ ನೀನು? ಒಳ್ಳೆ ಹುಡುಗ ನೀನು ಹೇಳೋಕ್ಕಾಯ್ತು, ಸುಮ್ಕಿರು. ಆಮೇಲೆ ನಮ್ಮ ಪಾರ್ವತಿ ಏನಿಲ್ಲ, ಆ ಗಂಟನ್ಗೆ ಒಟ್ಟಿಗೂ ಇಕ್ಕಲ್ಲ, ಮಕ್ಕಳು ಬಡ್ದು ಬಡ್ದು ಮಡಗ್ಬಿಡ್ತಾಳೆ. ಅವಳ ಕೆಲಸ ಹೇಳೋಕ್ಕಾಗ್ದು. ಅಯ್ಯೋ ಆ ಬಾಬ್ರುಗ ನನ್ನ ಕಾಟ ಕಣಿ ಹೇಳು. ಸರಿ ಬಾ, ಕೈ ಕಾಲು ತೊಳ್ಕೊ. ಸಿದ್ದಪ್ಪಂಗೆ ಟೀ ಹೇಳಿದ್ದೆ ತಂದ್ಕೊಟ್ನೇನು, ಕುಡಿಯೋರಂತೆ.
Later.
ಲೇ ಅನಿತಾ, ಬಿರುನ್ ಕಾಪಿ ತಾರೆ, ಎಷ್ಟು ತನಕ ಕಾಯ್ಬೇಕೆ? ಬೆಳಿಗ್ಗೆ ಹೊತ್ತಾರೆ ಎದ್ದು 10 ಗಂಟಾರು ಕಾಪಿ ಕೊಡೋಕ್ಕಿಲ್ವಲ್ಲೇ ನೀನು? ಇವ ಏನಂತ ಅವಳ್ದು ಇನ್ನೂ ಮಾಡಿಲ್ವೇ? ಅದೇನು ಮಾತಾಡೋ ಕಣಪ್ಪ, ಅಡುಗೆ ಮನೇಲಿ ಏನು ಮಾಡ್ತಿದ್ದಾಳೆ? ಆ ಮಗನೂ ಅದ್ರ ಪಾಡ್ಗದ ಆಡ್ಕೋತಿದ್ರು, ಇವಳು ಕೆಲಸ ಮಾತ್ರ ಮುಗಿಯಕ್ಕಿಲ್ಲ. ಇದೇನಿಲ್ಲ, ಸ್ನಾನ ಮಾಡ್ದೇನು? ಸ್ನಾನ ಮಾಡಿದೆ, ಫ್ಯಾಕ್ಟ್ರಿಗೆ ಹೋಗ್ಬೇಕು, ರೆಡಿ ಆಯ್ತೀನಿ ಅಂದಂಗೆ ವಿಷಯ ಗೊತ್ತೈತೆ. ಯಾವ ವಿಷಯನೋ? ನಿನ್ನ ಅಳಿಯ ಸತೀಶ ಸೀತಾ ಮತ್ತೆ ಕರ್ಸೋನಂತೆ ಮನೆಗೆ. ಓಹೋ, ಸೀತೆ ಬಂದವಳು ಇಲ್ಲಿಗೆ ಬಂದಿಲ್ಲ ಮತ್ತೆ? ಇಲ್ಲಿಗೆ ಹೆಂಗೆ ಬರೋದು? ನೀನು ಕರೆದಿದ್ದೀಯ, ಕರೆದೋನ್ ಸತೀಶ ಅವ್ನ ಮನೆಗೆ ಹೋಯ್ತಾರೆ. ಈಗ ಅವ್ರವರೆಲ್ಲ ಒಟ್ಟಿಗೆ ಸೇರ್ಕೊಂಡವ್ರೆ, ಅಲ್ಲಿ ಹೋಯ್ತಾಳೆ, ಇಲ್ಲಿ ಯಾಕೆ ಬಂದವಳು ಅತ್ತೆ? ಓಹೋ, ಅಣ್ಣಂಗೆ ಹುಷಾರಿಲ್ಲ ಬಾ ನೋಡು ಅಂತ ಇವನೇ ಕರೆದಿರ್ಬೇಕು. ಇಲ್ಲಿದ್ದಾಗ ಫೋನ್ ಮಾಡೋಳು, ನಾನೇನೋ ಒಂದು ಹೇಳಿ ಇಕ್ತಿದ್ದೆ, ಈಗ ಕರ್ಸ್ಕೊಂಡವನೇ ಒಬ್ಬನೇ ಮಾಡೋಕ್ಕಾಗಿಲ್ಲ ಅಂತೇಳಿ. ಅವಳು ಎಸದಿ ಅಲ್ಲಿ ಕೆಲಸ ತಪ್ಪು ಸಾಕು ಅಂತ ಕುಂಟನೆ ಪಡ್ಕೊಂಡು ಮಗ ಸೊಸೆ ತಪ್ಪಿಸ್ಕೊಂಡು ಓಡ್ ಬಂದಿರ್ತಾಳೆ. ಅವಳೆಂಥ ಬಣ್ಣದವಳು ಅಂತವ ನಾನು ಕಾಣೆ, ಅವಾಗಿಂದ ಅದೇ ಬಾಳೆ ಅವಳ್ದು. ನೋಡು ಬಂದವಳೆ ಇಲ್ಲಿಗೆ ಒಂದು ತಲೆ ಹಾಕಿಲ್ಲ, ಯಾವತ್ತು ಬಂದ್ಲಂತೆ? ಯಾರು ಹೇಳ್ದವ್ರು ನಿನಗೆ? ನಿನ್ನೆ ಬಸ್ ಸ್ಟಾಪ್ ಇಳಿದ್ಬಿಟ್ಟು ಸತೀಶನ ಮನೆ ಎತ್ತಾಗೆ ಅಂತ ಅಡ್ರೆಸ್ ಕೇಳ್ಕೊಂಡು ಹೋಯ್ತಿದ್ಲಂತೆ. ನನ್ನ ಸ್ನೇಹಿತ ಶಶಿಧರ ನೋಡೋದಂತೆ ಬಂದು ಹೇಳ್ದ, ನಿಮ್ಮ ಅತ್ತೆ ಬಂದ್ರಲ್ಲೋ ಸತೀಶನ ಮನೆಗೆ ಹೋರು, ನಿಮ್ಮ ಮನೆಗೆ ಬಂದಿಲ್ವಾ ಅಂತ. ಅವಳು ಹಂಗೆ ನಮ್ಮ ಮನೆಗೆ ಬರಕಿಲ್ಲ, ಯಾರು ಯಾವ ಸಮಯದಲ್ಲಿ ಆಯ್ತಾರ ಅವ್ರ ಮನೆ ಕಡೆಗೆ ಕೊಂಟ್ಬಿಡ್ತಾಳೆ ಅವಳು ಅನ್ಬೇಕಾಯ್ತು. ಅಯ್ಯ ಬರ್ದಿಲ್ಲ ಇದ್ದಿರ್ತಾಳೆ ಹೇಳ ಮಗ, ಅವಳು ಬಂದಿಲ್ಲ ಏನು ಉಳ್ದೋಗಿರೋದು? ಅವ್ರ ಅಣ್ಣನ ನೋಡ್ಕೊಳ್ಳಿಲ್ಲ ಅಂತ ಎಲ್ಲೋ ಬಂದಿಲ್ಲ. ಹೋದ್ರೈತ ತಕೋ, ನಮ್ಗೆ ತಲೆನೋವೇ ಬೇಡ, ಅವು ಬರೋದು ಬೇಡ, ಮಾಡಿಕೊಂಡು ಕುತ್ಕೊಳ್ಳೋದು ಬೇಡ, ಇಲ್ಲಿ ಬಂದಿರೋ ತಲೆನೋವು ಅನ್ಭವಿಸೋದು ಬೇಡ. ಹ್ಞೂ ಬಂದೋಳೆ ಅಣ್ಣನ ನೋಡ್ಕೊಳಕ್ಕೆ, ನೋಡ್ಕೊಳ್ಳಿ ತಕೋ. ಇವನೇನೋ ದಬಾಕ್ತೀನಿ ಅಂತ ಕರ್ಕೊಂಡೋದ, ಈಗ ಅವಳನ್ನ ಕರ್ಸವನೆ. ಅಯ್ಯ ಬರಲಿ ಬಿಡು, ಯಾರು ಬೇಡ ಅಂದರು. ನಾನು ಹಂಗಂತ್ನಲ್ಲ, ನಿಂಗೇನಾದ್ರು ಫೋನ್ ಗೀನ್ ಮಾಡಿದ್ಲೆ ಇಲ್ಲ ಇಲ್ಲೇನಾರು ಬಂದಿಲ್ಲ ಅತ್ತೆ ಅಂತವ ಕೇಳಿದೆ. ಇಲ್ಲ ಕಣಪ್ಪ, ಫೋನು ಇಲ್ಲ ಗೇನು ಇಲ್ಲ. ಆಲೆ ಓದ್ವಾದಾಗ ನಿಮ್ಮ ಅಪ್ಪ ಇಲ್ಲಿದ್ದಾಗ ಒಂದ್ಸರಿ ಮಾಡಿದ್ಲು, ಏನೂ ಆಗಿಲ್ಲ ಹುಷಾರಾಯ್ತವ್ರೆ ಅಂದೆ. ಅದಾದ್ಮೇಲೆ ಫೋನ್ ಮಾಡಲಿಲ್ಲ, ನಾನು ಸುಮ್ಕಾಗಿದ್ದೆ. ಈಗ ನಿನ್ನ ಬಾಯಲ್ಲೇ ತನಕ ಕೇಳ್ತಾ ಇರೋದು ಬಂದವಳೆ ಊರಿಗೆ ಅಂತವ. ಹ್ಞೂ ಎಲ್ಲ ಒಳಗೆ ಇವನವನಲ್ಲ ಒಂದು ಸತಿ ಸಹ ಮೇಲೆ ಮೇಲೆ ಮಾಡ್ಕೊತಾವನ ಒಳಗೆ ನಿಮ್ಮ ಅಪ್ಪನ ಹುಷಾರು ಮಾಡೋಕ್ಕೆ ಮಾಡೋದು ಮಾಡ್ಕೊತಂತ ತಗೊಳ್ಳ. ನಾವೇನು ಆಚ್ಕಾಕಿದ್ವಿ ನಿಮ್ಮ ಅಪ್ಪನ, ಅವನಾಗೆ ಬಂದು ಕರ್ಕೊಂಡೋಗವನೇ. ಈಗ ಅದೇನು ಹುಷಾರು ಮಾಡ್ತೀನಿ ಅಂತ ನಾವು ಮಾಡ್ಕೊಳ್ಳಿ. ಅದೇನೋ ನಾಟಿ ಎಷ್ಟು ಅವ್ರ ನಂಬರ್ ಕೊಡು, ಅವ್ರು ನಮ್ಮ ಅಂತ ಕಳ್ಸೋದ್ನೆಲ್ಲ ಮಾಡ್ದವ ಕೆಲಸವಾ? ಏ ಇಲ್ಲ ಕಣವೋ, ನಂಬರು ಎಲ್ಲ ಕಳ್ದಾಕ್ಬಿಟ್ಟಿನಿ. ಅವ್ನು ಮಂತಕ್ಕೆ ಹೋಗಿದ್ದು ಕರ್ಕೊಂಡೋಗಿ ಇವನು ಮಂತಕ್ಕೆ ಬಿಡಬೇಕು. ಓ ನಂಗೆ ಪುರ್ಸೊತ್ತೇ ಇಲ್ಲ, ಕಳಿಸ್ತೀನಿ ತಕ ಯಾವಾಗಾರ. ನನಗೆ ಏನು ನಾಷ್ಟ ಮಾಡಿದ್ದಿ?
ದ್ವಾಸೆಗೆ ಹಾಕೊಂಡಿದ್ದೆ, ದ್ವಾಸೆ ಹಾಕಿ ತೊಳ್ಕೊಂಡ್ಲಾ? ಸರಿ ಸರಿ, ನಾನು ರೆಡಿಯಾಗಿ ಬರ್ತೀನಿ, ಬಿರ್ಬರ್ನ ಆಯ್ಕೊಡು, ತಿನ್ಬಿಟ್ಟು ಹೋಯ್ತೀನಿ. ಅಕಸ್ಮಾತ್ ಏನಾರ ಸೀತಾ ಮತ್ತೆ ಇಲ್ಲಿ ಬಂದು ಏನಾರ ಎತ್ತ ಅಂತಂದರೆ ನಾವು ಸಂದಾಕೆ ನೋಡ್ಕೋತಿದ್ದೋ, ಅವನಾಗೆ ಬಂದು ಕರ್ಕೊಂಡೋದ ಅಂತಾನು. ಹ್ಞೂ, ಬರೋಳಾಗಿ ನೆನ್ನಿಂದ ಬರಬೇಕಾಗಿತ್ತೆ. ಒಲ್ಲಿ ಬರೋಕ್ಕೆ ಮುಂಚೆ ಫೋನ್ ಮಾಡ್ಬಿಟ್ಟು ಬರೋಳಲ್ವೇ? ಈಗೇನು ಮಾಡಿಲ್ಲ, ಇಲ್ಲಿ ಬಂದು ಒಂದು ದಿವಸ ಆದ್ರೂ ನಮ್ಗೊಂದು ಮಾತು ಬಂದಿಲ್ಲ. ಅಂಥದ್ಮೇಲೆ ಇನ್ನೇನು ಬಿಡು, ತಲೆ ಹಾಕಿರ್ಕೊಂಡು ಬಂದು ಕೇಳಿದಾಗ ನೋಡ್ಕೊಳ್ಳೋಣ. ನಮಗೆ ಇಲ್ಲಿ ಸಾಕಾಗೋಗುತ್ತೆ. ಇನ್ನು ಅವ್ರಿವ್ರು ಅಂತಾರೆ ಬಿಡ್ತಾರೆ, ಬಂದರು ಹೋದ್ರು ಅನ್ಕೊಂಡು ಕುತ್ಕೊಳಕ್ಕಾಗತ್ತೆ? ನಿಮ್ಮ ಅಪ್ಪಿಗೆಲ್ಲ ವರದಿ ಒಪ್ಪಿಸ್ತಾನೆ, ಹಿಂಗೆ ಹಿಂಗೆ ಮಾಡೋರು ಅಂತ ಪೊಚ್ ಬಾಯಿ ಕಣಯ್ಯ. ಒಪ್ಪಿಸ್ಕೊಳ್ಳಿ ಬಿಡು, ಇಲ್ಲಿ ಯಾವನ ಎದುರ್ಕೋತಾ ಇಲ್ಲ ಕಣ. ಸರಿ ಹೋಗಪ್ಪ, ರೆಡಿಯಾಗಿ ಹೋಗು, ನಾನು ದೋಸೆ ಹಾಕೊ ಬರ್ತೀನಿ. ನೀನು ಆಂಡ್ರು ಇವತ್ತಿಗೆ ಕೊಡಲ್ಲ ಕಣ. ಏನಿತ ಕಾಪಿ ಮಾಡೋಕ್ಕೆ ನಿನ್ಗೆ 1 ಗಂಟೆ ಬೇಕು, ಇನ್ನು ದೋಸೆ ಕೊಡು ಅಂದರೆ 3 ಗಂಟೆ ಆಯ್ತದೇನೋ. ಅಯ್ಯೋ ಬಂದೆ ತಾಳು. ಸಿದ್ದಪ್ಪ ಕೂತ್ಕೋ, ಅಡುಗೆ ಇಕ್ಕಿನಿ, ಊಟ ಮಾಡ್ಕೊಂಡು ಹೋಗಿ ಅಂತೆ. ಏ ಇಲ್ಲ ಕಣ್ರವ, ಅಣ್ಣಾರು ಏನು ಮಾಡ್ತಾವ್ರೆ ಅಂತ ನೋಡ್ಕೊಂಡು ಹೋಗಿ ಬಂದೆ. ನೀವು ಮಾಡ್ರಿ, ನನಗೆ ಮನೇಲಿ ಮಾಡಿಕೊಳ್ಳ ನನ್ರು. ಏನು ಮಾಡೋಳಪ್ಪ? ಏ ಒತ್ತರನೇ ಬಿಸಿ ಇಟ್ಟು ಬಸ್ಸಾರು ಮಾಡಿಕ್ಬಿಟ್ಟವಳೆ. ಅದೇ ಅದೇ ಕಣವ. ಅಯ್ಯೋ ಆಳ್ಬಸ್ತೀವನೇ, ಬೆಳಿಗ್ಗೆ ಮಾಡಿರೋ ಹಿಟ್ಟ ಮಧ್ಯಾಹ್ನ ಉಂಡಿಯೇ ಬಿಸಿ ಮುದ್ದೆ ತಿರ್ಕೊಟ್ಟೇನು ಉಣ್ಣುವಂತೆ. ಅದನ್ನ ಬೇಕಾದ್ರೆ ರಾತ್ರಿಗೆ ಬಂದು ಕಲಸಿ ಕಲ್ಗಚ್ಕಾಕಳು. ಕೆಲಸ ನೋಡು, ನಾನು ಮಾಡಿಕ್ತಿದ್ದೀನಿ ಅಂದರೆ ನೀನು ಹೋಯ್ತಿ ಅಂತ ತೆಂಗ್ಲುಟ್ಟುಣಕ್ಕೆ ಸುಮ್ ಕುತ್ಕೊಳ್ಳೋ ಯಪ್ಪ. ಅತ್ತೆ ಏನೇ ಹೇಳು, ನೀನು ಬಂದ್ಮೇಕೆ ಯೋಹ ಮೂರು ಹೊತ್ತುವೆ ರುಚಿ ರುಚಿಯಾಗಿ ಘಮಘಮ ಅಂತದ ಮನೆಯಲ್ಲಿ ಅಡುಗೆಗಳು. ಅದೇ ಏನು ಮಾಡ್ತಿದ್ಯತೆ? ಯಪ್ಪ ಏನಿಲ್ಲ ಕಣ್ಲ, ನಮ್ಮ ಅಣ್ಣಗೆ ಇಷ್ಟ ಅಂತೇಳಿ ಮೊಳಕೆ ಕಾಳು ತಂದಿದ್ದೆ ಊರಿಂದವ, ಅದಕ್ಕೆ ಮಸಾಲೆ ಇಕ್ಕಿ ಸಾರು ಮಾಡ್ತೀವಿ, ನಾನು ಮುದ್ದೆ ತಿರುತ್ತೀನಿ ತಕೋ. ಆಯ್ತೆ, ಇನ್ನೂ ತಡ ಆಯ್ತದತ್ತೆ. ಒಗ್ಗರಣೆಗೆ ಹಾಕಿದ್ದೀನಿ ಕಣಪ್ಪ, ಬೇಯ್ತಾದೆ. ಅದು ಬೆಂದಟ್ಕೆ ಅನ್ನ ಕುಕ್ಕತ್ತದೆ, ಆಮೇಕೆ ಮುದ್ದೆ ತಿರುಕೊಟ್ಟೆನು ಬಿಸಿ ಬಿಸಿಯಾಗಿ ಉಣ್ಬಿಡಿವ್ರಂತೆ ಮೂರಾಳುವೆ. ಅಂದಂಗೆ ಆ ಕೆಲಸದವ್ರಿಗೆ ಊಟ ಕೊಡಬೇಕೇನೋ? ಅಯ್ಯೋ ಇಲ್ಲ ಕಣತೆ, ಅದು ಕೊಟ್ಟರೆ ಕೊಡೋಂಗಿತ್ತು. ನಾನೇ ಆ ಮನೇಲಿ ಯಾರು ಹೆಂಗಸ್ರು ಇರೋಕ್ಕಿಲ್ಲ ಏನು ಮಾಡೋಕ್ಕೆ ಅಂತೇಳಿ ಎಲ್ಲ ಅವ್ರಿಗೆ ಒಪ್ಪಿಸ್ಬಿಟ್ಟಿವ್ನಿ. ಅವರೇ ಊಟ ತನ್ಕೋತಾರೆ, ಕಾಪಿ ಟೀಗೂ ದುಡ್ಡು ಕೊಟ್ಟಿವ್ನಿ, ಅವರೇ ಕಾಯಿಸ್ಕೊಡ್ತಾರೆ. ಏನಿಲ್ಲ, ಅವ್ರದ್ದೇನು ತಲೆ ಕೆಸ್ಕೊಬೇಡ, ಅವ್ರ ಕೆಲಸಗಳು ಮಾಡ್ಕೊಂಡು ಹೋಯ್ತಾರೆ ಅಷ್ಟೇ. ಅದು ಬಿರ್ ಮಾಡಿಸ್ಬಿಡು ಮಗ ಮನೆಗೆ ಬರೋತ್ತಿಗೆ. ಹೇಳಿದ್ದೀನಂತೆ, ಆಯ್ತದೆ ಆಯ್ತದೆ. ಅಂದಂಗೆ ಅತ್ತೆ, ನೀನು ಬಂದಿರೋ ವಿಷಯ ನಿಮ್ಮ ಅತ್ತಿಗೆ ಗೊತ್ತೇ? ಏನೋ ಕಣಪ್ಪ, ಕಾಣೆ, ಗೊತ್ತೋ ಗೊತ್ತಿಲ್ವೋ. ಒಟ್ನಾಗ ನೀನು ಫೋನ್ ಮಾಡಿದೆ, ನಾಗರಾಜುಗೆ ಹಂಗಂದೆ, ಹೋಗು ಅಂದ. ನೋಡಿ ಸೀದಾ ಬಸ್ ಇಲ್ದೋಳೆ ಇತ್ತಕ್ಕೆ ಬಂದೀನಿ, ಅಲ್ಲಿಗೆ ಹೋಗು ಇಲ್ಲ, ಫೋನ್ ಮಾಡಿಲ್ಲ. ಇನ್ನು ಗೊತ್ತಾರದು ಎಷ್ಟು ಕುಣಿತಾಳೋ, ಇಲ್ಲಿಗೆ ಬರಲಿಲ್ವಾ ಅಂತ. ಸುಮ್ಕಿರತೆ, ನೀನಾಗೋದಕ್ಕೆ ನೋಡು, ನಿಮ್ಮ ಅಣ್ಣಂಗೆ ಇಷ್ಟ ಶಕ್ತಿ ಬರ್ತದೆ ಅಂತೇಳಿ ಅಲ್ಲಿಂದ ಕಾಲು ಕಟ್ಕೊಂಡು ಹೊತ್ತು ಬಂದಿದ್ಯಾ. ಅಂಥರಲ್ಲಿ ಮನೇಲಿರೋದನ್ನ ನಮ್ಮ ಮಾವ ಆಡಿಕ್ಕಿದ್ದನ್ನ ನಮ್ಮ ಮಾವ ಹಿಂಗೆ ಆಗ್ತಿರೋ ಗೋಳಾಯ್ತಿದ್ಲು. ಈಗ ಹಂಗಾರೆ ನೀನು ಬಂದಿರೋ ಇಸೆ ಗೊತ್ತಾರೆ ಎಗರಾಡ್ತಾಳೆ ಅಂತೀಯಲ್ಲ, ಹಂಗಿರೋಳು ಒಂದು ಫೋನ್ ಮಾಡಿ ವಿಚಾರಿಸ್ಬೇಕಿತ್ತಲ್ವ ನೀನು ಬಂದಿದ್ಯಾ ಅಂತವ. ಬಂದರೆ ಬತ್ತೀಯ ಅನ್ನೋದು ಸದಾರ ಅವ್ರಿಗೆ. ನೀನು ತಲೆ ಕೆಸ್ಕೊಬೇಡ, ಸುಮ್ಕಿರು. ಏನೋ ಕಣಪ್ಪ, ನಾವು ಮಾಡೋದು ಮಾಡೋಣ, ಮಿಕ್ಕಿದ ಮ್ಯಾಲಿರೋನು ಬಿಟ್ಬಿಡೋಣ, ನಾವು ಯಾಕೆ ತಲೆ ಕೆಸ್ಕೊಳ್ಳೋಣ? ಏನೋ ನನಗಂತವೇ ಅಣ್ಣ ಯಾವೊಬ್ಬ ಹುಷಾರಾದರೆ ಅವನಿರೋತ್ತಿಗೆ ಒಂದಿಷ್ಟು ಅವ್ರ ಮನೆ ಅಂತ ಅದೇ ನನ್ನ ಕಷ್ಟ ಸುಖಕ್ಕೆ. ಇಲ್ಲವ್ರು ಯಾರು ಆಯ್ತಾರೆ?
ಸುಮ್ಕಿರತ್ತೆ, ಮಾವ ಏನು ಹುಷಾರು ಮಾಡೋಣ. ಮಾವ ಏನು ಅದೇ ಕೊರಗಿತ್ತು ಕಣ, ಒಂದು ಎರಡು ಕಿತ ನಿನ್ನ ವಿಷಯ ನನ್ನ ಹತ್ರ ಮಾತಾಡಿದ್ದ. ಈಗ ಪಾಪ ಅವನ ಎದುರಿಗೆ ಎತ್ತಿದ್ರೆ ಬೇಜಾರು ಮಾಡ್ಕೊತಾನೆ ಅಂತ ಸುಮ್ಕಾದೆ. ಏನು ವಿಷಯನೋ? ನನ್ನ ತಂಗಿಗೆ ಅವಳ ಗಂಡ ಹಾಳಾದವನು ಮೋಸ ಮಾಡ್ಬಿಟ್ಟಂತ ಯಾವ ಹಾಲು ಬೇಜಾರು ಮಾಡ್ಕೊಳ್ಳೋನು. ಅದಕ್ಕೆ ನನ್ನ ತಂಗಿ ಮಗನಿಗೆ ಇವೆಲ್ಲ ದ್ಯಾಸ ಕಟ್ಕೊಂಡವನೇ ಅಂತ ಹೇಳಿ ಬೇಜಾರು ಮಾಡ್ಕೊಳ್ಳೋನು. ಅದಕ್ಕೆ ಗದ್ದೆದವು 2 ಎಕರೆ ಅದೇ, ಅದನ್ನು ನಾನು ನಮ್ಮ ಸೀತೆಗೆ ಬರ್ಕೊಡ್ಬೇಕು ಅಂತಿದ್ದೀನಿ ಅಂತ ಯಾವಾಗಾರ ಹೇಳೋನು. ಆದರೆ ಮನೇಲಿ ಗೊತ್ತಾರೆ ಇನ್ನೆಲ್ಲ ವಾರಾಡ್ತವು ಅಂತೇಳಿ ಸುಮ್ಕಿದ್ದ. ಈಗ ಹುಷಾರಾದರೆ ನಾನೇ ಮಾತಾಡ್ತೀನಿ, ಸುಮ್ಕಿರು. ಅಯ್ಯೋ ಏನು ಬೇಡ ಕಣಪ್ಪ, ಸದ್ಯ ನಮ್ಮಣ್ಣ ಹುಷಾರಾಗಲಿ. ಹೆಂಗೋ ದೇವ್ರು ಕೊಟ್ಟಿದ್ದಿಷ್ಟಾಗ್ಲದಲ್ಲೇ ಬೆಳ್ಕೊಂಡು ಬದಿಕೊಂಡು ಹೋಯ್ತಾ ಇದೀವಿ. ಸುಮೀರತೆ ಯಾಕೆ ಬಿಡ್ತಿ? ಈಗ ಇಷ್ಟೆಲ್ಲ ನೀನು ಮಾಡ್ತಿಲ್ವ ನಿಮ್ಮ ಅಣ್ಣಂಗೆ ಅಂತೇಳಿ ಕೊಡ್ಲೇ ಹೇಳು. ಅದು ಅಲ್ಲದೆ ಅವ್ರುಗಳಿಗೆ ಯಾಕೆ ಕೊಡಬೇಕು ಅಂತ ಏನು ಕಣಪ್ಪ, ದೇವ್ರು ಏನಿಕ್ಕೋನೋ ಅದೇ ಸಿಗ್ತದೆ ನಮಗೆ, ತಲೆ ಕೆಸ್ಕೋಬೇಡ ಬಿಡು. ಸದ್ಯಕ್ಕೆ ಈಗ ಹುಷಾರಾದರೆ ಸಾಕು. ನನ್ನನ್ನು ಕಿತ ನಿನ್ನ ಮಗಳು ನೋಡೋಕೆ ಕರ್ಕೊಂಡು ಹೋಗೋ ಮಾರಯ್ಯ, ನಿನ್ಗೊಂದು ಆಗಲಿ ಅಂತ ಆಗ್ಲೂ ರಾತ್ರಿ ದೇವ್ರೇ ಅಂತಿದ್ದೆ, ಈಗೊಂದು ಆಗದೆ ಅದನ್ನ ನೋಡಿಲ್ಲ ಅಂದ್ರೆ ಹೆಂಗೋ. ನಾನು ಕಿತ ಕರ್ಕೊಂಡೋಗ್ಲ ಅವ್ರ ಅಪ್ಪನ ಮನೆಗೆ? ಅಯ್ಯೋ ಅತ್ತೆ, ನಾನೇನು ಕರ್ಕೊಂಡು ಹೋಗ್ಬಾರ್ದು ಅನ್ನೇ, ನಡಿ ಈಗಲೇ ಹೋಗೋಣ. ಏನು ಮಾಡೋಣ, ನಾವಿಬ್ಬರು ಅಂಟ್ಬಿಟ್ರೆ ನಿಮ್ಮ ಅಣ್ಣ ನೋಡ್ಕೊಳ್ಳೋರು ಯಾರು? ಅವಯ್ಯ ಏನಾರು ಹೋಗ್ಬೇಕು ಮಾಡಬೇಕು ಅಂದರೆ ಯಾರು? ಓ ಅದು ದಿಟ್ಟನೆ, ಏನು ಮಾಡೋದು, ಯಾವತ್ತು ಹೋಗೋಕ್ಕೆ ಟೈಮ್ ಕೊಡ್ಬತ್ತದೋ ಕಾಣೆ. ಅದಂಗೆ ಆ ಮುರಳಿ ಬರ್ತಾನೆ ಅಂದಲ್ಲ, ಅವನು ಬರಲಿಲ್ವಲ್ಲ ಯಪ್ಪ? ಅಯ್ಯೋ ಅವನದೊಂದು ತಲೆನೋವು, ಸುಮ್ಕಿರು. ನಿಮ್ಮ ಅಣ್ಣನ ಮಕ್ಕಳವಲ್ಲ, ಒಂದು ಒಳ್ಳೆ ಬುದ್ಧಿ ಕಲ್ತಿಲ್ಲ, ಸುಮ್ಕಿರತ್ತೆ. ಓ ವಿಷಯ ಗೊತ್ತಾಯ್ತು. ಆ ಪವಿಗೆ ತಾನೇ ಚಿಕ್ಕ ಹುಡುಗಿ ಅನ್ಕೊಂಡ್ರೆ ಅದೇನು ಕೇಳ್ಬತ್ತೋ ಹಿಂಗೆ ಮಾಡಿಕೊಳ್ಳಿ. ಅಲ್ಲ ಹಿಂಗೆಲ್ಲ ಆಗೋದು ಬೇಕಿತ್ತೆ ಅಂತಲ್ಲ ಈ ವಯಸ್ಸಿನಾಗೆ. ಅಣ್ಣನ್ಗೊಂದಲ್ವಲ್ಲೋ. ನಾವು ಹೇಳಿ ಕೇಳಿ ಎಲ್ಲ ಆಯಿತು ಕಣತೆ. ಆ ಹುಡುಗಿಗೆ ತಲೆ ನೆಟ್ಕಿಲ್ಲ, ಏನು ಮಾಡೋಕ್ಕಾದತ್ತು? ಈಗ ಇವನು ಪಾಪ ಅತ್ತಗೋಲ ಇತ್ತಗೋಲ ನನಗೆ ಅಲ್ದಾಡೋ ಪರಿಸ್ಥಿತಿ. ಈಗ ಅವರು ಊರಲ್ಲಿಲ್ಲ, ಅದಕ್ಕೆ ಪಾಪ ಮನೇಲೆಲ್ಲ ಮಾಡ್ಕೋಬೇಕು, ಬಂದಿಲ್ಲ. ಫೋನ್ ಮಾಡೋರು ಬತ್ತಂತ ತಗೋ. ಅವರೇ ನಾನೊಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡಿ. ಆ ಸತೀಶ್ ಅಣ್ಣವ್ರ ಹತ್ರನೂ ಹೇಳೋಣ ಅನ್ಕೊಂಡೆ, ಈಗ ಹೆಂಗೋ ನೀವು ಬಂದಿದ್ದೀರಲ್ಲ, ಅದಕ್ಕೆ ಬಾಯ್ ತಡೀದ್ರಲ್ಲ ಅದು. ಅಯ್ಯ ಅದೇನು ಹೇಳು ಸಿದ್ದಪ್ಪ, ಅದ್ಯಾಕೆ ಹಂಗೆ ಹಂಚ್ಕೋತಿ, ಏನಿಸ್ಯಾ? ಅದು ಏನಿಲ್ಲ ಅವರೇ, ನೀವು ಯಾವುದೋ ನಾಟಿ ಔಷಧಿ ಕೊಡಿಸ್ತೀನಿ ಅಂತ ಅಂದ್ರಿ ದಿಟ್ಟ, ಆದರೆ ಆ ವಯ್ಯನ ನಿಮ್ಮ ಮನೆ ಜನ ಯಾಕೋ ಈತ ಕಳಿಸೇ ಇಲ್ಲ. ಹಿಂಗೆ ದೊಡ್ಡ ಯಜಮಾನ್ರು ಹುಷಾರಾಗಿಲ್ದಿರ ಮನಿಕಂಡ್ರೆ ಅದು ಹಾಸಿಗೆ ಹಿಡಿಸ್ಬಿಡ್ತದೆ. ಅದಕ್ಕೆ ನನಗೆ ಗೊತ್ತಿರೋ ಒಬ್ಬರು ಔಷಧಿ ಕೊಡ್ತಾರೆ, ಅವ್ರು ನೋಡ್ಕಿತ ಕರ್ಕೊಬಂದು ತೋರ್ಸಾನೆ. ಅವ್ರು ನೋಡಿದ್ರೆ ಒಸಿ ಆಯ್ತದೆ ಆಗೋಕ್ಕಿಲ್ಲ ಅಂತ ನೋಡಿದ ತಕ್ಷಣ ಹೇಳ್ಬಿಡ್ತಾರೆ. ಆಯ್ತದೆ ಅಂದರೆ ಅವ್ರ ಕೂಟನೇ ಕೊಡ್ಸಿರಂತೆ. ನಿಮಗೆ ಒಂದು 15 ದಿವಸದ ಅವ್ರ ಕೈಲಿ ಔಷಧಿ ಕೊಡ್ಸಿ ನೋಡಿರಿ, ಹುಷಾರಾದರೆ ಸರಿ, ಇಲ್ಲ ಆಮೇಲೆ ನಿಮ್ಮ ಇಷ್ಟ ಬಂದಂಗೆ ಮಾಡ್ಕೊಳ್ಳಿ. ನಾನು ಹೇಳೋನು ಬೇಡವೋ ಅಂತೇಳಿ ಹಂಚ್ಕೋತಿದ್ದೆ.
ಅಯ್ಯಲ್ಲೇ ಸಿದ್ದಪ್ಪ, ನೀನು ನನ್ನ ಕೂಟ ಹೇಳಕ್ಕಿಲ್ವೇನೋಯಪ್ಪ? ನಾನು ನೋಡೋರು ಇಲ್ಲಿ ಯಾರು ಸಿಗ್ಲಿಲ್ವೇ ಅಂತ ಒದ್ದಾಡ್ತೀನಿ. ಇದೇನೋ ಕಂಕ್ಳಲ್ಲಿ ಬೆಣ್ಣೆ ಇಟ್ಕೊಂಡು ಊರೆಲ್ಲ ತುಪ್ಕಲ್ಲುದ್ರು ನನಗೆ. ನಿನಗೆ ಗೊತ್ತಿರೋರೆ ಅವರೇನೆ, ನೀನು ಹೇಳಿದ್ರೆ ಇಷ್ಟೊತ್ತು ಕರ್ಸ್ಬಿಡ್ತಿದ್ನಲ್ಲಪ್ಪ. ಒಂದು ಕಿತ ಅದು ಒಂದು ಕಿತ ನೋಡ್ಬಿಡೋಣ. ಮಾವ ಹಿಂಗೆ ಯಾವುದು ಹೋಗ್ತದೋ ಅದನ್ನೇ ಮಾಡ್ಸೋಣ ಅಂತ ನಾನು ಇವನಿ. ಅದು ಯಾರು ಅಂತ ಕರ್ಸ್ಬಿಡು. ನೀನೊಳ್ಳೆ ಆಸಾಮಿ, ನನ್ನ ಕೂಟ ಹೇಳ್ದಿರಾ? ಹ್ಞೂ ಕಣ ಸಿದ್ದಪ್ಪ, ಅದು ಯಾರು ಕರ್ಸು. ಪಾಪ ಅವನು ಒಂಚೂರು ಎತ್ತು ಕೂತ್ಕೊಳ್ಳಂಗೆ, ಒಂಚೂರು ಬಾಯಿ ಚಪ್ಪರ್ಸಂಗೆ ಮಾತಾಡೋಂಗಾದ್ರೆ ಸಾಕು. ಯವ್ವ, ಇವತ್ತಾಗಕ್ಕಿಲ್ಲ ಕಣೇಳಿ, ನಾಳೆಗೆ ಒತ್ತರನೇ ಎದ್ದೋನೆ ಹೋಗಿ ಮಧ್ಯಾಹ್ನದೊತ್ತಿಗೆ ಇಷ್ಟೊತ್ತಿಗೆಲ್ಲ ಕರ್ಕೊಬಂದು ನಿಮ್ಮ ಮುಂದೆ ನಿಲ್ಲಿಸ್ತೀನಿ ನಾನು. ಸದ್ರ ಅನ್ಕೋಬೇಡಿ ಅಣ್ಣರೇ, ಭಾಳ ಕೈಗುಣ. ಒಂದು ಏಳು ಊರವ್ರು ಅವ್ನ ಕುಟೇ ಔಷಧಿ ತಗೋತಾರೆ ನೋಡ್ರಿ, ಏನಾರ ಆಗಲಿ. ಇಂಥದಕ್ಕೆಲ್ಲ ಅಂತೂ ಎತ್ತಿದ್ದು ಕೈ. ಕರ್ಕೊಬತ್ತೀನಿ, ಹಾಂ, ನೋಡೇ ಬಿಡೋಣ. ಅಷ್ಟು ಕೆಲಸ ಮಾಡಿ ಪುಣ್ಯ ಕಟ್ಕೊಳ್ಳಪ್ಪ.